ಶ್ರೀಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾಮಿ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೌ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವಿಜಯದಾಸರು ತೀರ್ಥಯಾತ್ರೆಯ ಸುಳಾದಿಯಲ್ಲಿ ತಿರುಪತಿ ಕ್ಷೇತ್ರದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಹೇಳ್ತಾರೆ, ಕರಗಿಸಿದ ಬೆಣ್ಣೆ ಘೃತವಾದ ಮೇಲೆ ತಿರುಗಿ ನವನೀತ ನೆನೆಸುವುದೇ. ನಾವು ಲೋಕದಲ್ಲಿ ಬೆಣ್ಣೆಯನ್ನ ಕಾಯಿಸಬೇಕಾದಂತಹ ಸಂದರ್ಭದಲ್ಲಿ ಬೆಣ್ಣೆಯನ್ನ ಕಾಯಿಸಿ ತುಪ್ಪವನ್ನ ಮಾಡಿದ ಮೇಲೆ ಯಾವುದೇ ಸಂದರ್ಭದಲ್ಲೂ ಹಿಂದೆ ಬಂದಂತಹ ಬೆಣ್ಣೆಯನ್ನ ಮತ್ತೆ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದ್ಸಾರಿ ತುಪ್ಪ ಆದ ಮೇಲೆ ಮತ್ತೆ ಬೆಣ್ಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹರಿನಿನ್ನ ದಾಸರ ಚರಣಯುಗಲವನ್ನು ನೆರೆನಂಬಿದ ಮ್ಯಾಲೆ ನರರೋಳ್ ಗಣನೆ ಅರೆಮಾಡಿ ಮಾಡದೆ ಎನ್ನ ಕಡಿಗೆ ಮೊಗ ತಿರುಹಿ ಸುಂದರ ಮೂರುತಿ. ನಾವು ದೇವರನ್ನ ನೋಡೋದಲ್ಲ, ದೇವರು ನಮ್ಮನ್ನ ನೋಡೋ ಹಾಗಾಗಬೇಕು. ಅದನ್ನ ಹೇಳ್ತಾರೆ ವಿಜಯದಾಸರು. ನಾವು ಬೇಕಾದಷ್ಟು ಪೂಜಾ ಮಾಡಿದ್ದೀವ್ರಿ ಅಂತಾರೆ ಕೆಲವರು, ಆದ್ರೂ ಇನ್ನೂ ಫಲ ಆಗಿಲ್ಲ ಅಂತಾರೆ. ಅದಕ್ಕೆ ಕಾರಣ ನಾವು ಮಾಡಿದ್ದೀವಿ ಅಂತ ಅಂದ್ರೇನೆ ಹೋಗಿಬಿಡ್ತು, ದೇವರು ಮಾಡಿಸಿದ್ದಾನೆ ಅಂದ್ರೆ ಸರಿಯಾಗಿದೆ ಅಂತ. ತಿರುಹು ಪೂಜ ಸುಂದರ ಮೂರ್ತಿ ತಿರುಮಲೇಶ ವಿಜಯ ವಿಠಲ ದೇವರನ್ನ ಕೇಳಬೇಕಂತೆ. ಕರುಣ ಮಾಡಿದರೆ ಮುಂದೆ ಸಾಕುವನಯ್ಯ. ದೇವರನ್ನ ಸ್ಮರಣೆ ಮಾಡಿದ್ರೆ ಸಾಕಂತೆ, ಅವನು ಬಂದು ರಕ್ಷಣೆ ಮಾಡ್ತಾನೆ. ಅದಕ್ಕೊಂದು ಲೀಸ್ಟ್ ಕೊಡ್ತಾರೆ, ಯಾರ್ಯಾರನ್ನ ಭಗವಂತ ರಕ್ಷಣೆ ಮಾಡಿದ್ದಾನೆ. ಭಕುತ ಪ್ರಹ್ಲಾದ ನಿನಗೇನು ತಂದಿತ್ತ, ಶುಕಮುನಿ ನಿನಗೇನು ಉಪಕಾರ ಮಾಡಿದ. ಪ್ರಹ್ಲಾದರಾಜರು ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ ಅಂತ ಕನಕದಾಸರು ಹೇಳಿದಾಗೆ ಭಗವಂತ ಪ್ರಹ್ಲಾದ ಕರೀತಾನೆ ಅಂತ ಗೊತ್ತಿದ್ದೇ ಭಗವಂತ ಸರ್ವಜ್ಞ ಶಿಖಾಮಣಿ ಬಂದು ಕೂತಿದ್ದ ಕಂಬದಲ್ಲಿ. ಅದಕ್ಕೆ ವಿಜಯದಾಸರು ಕೇಳ್ತಾರೆ, ಭಕ್ತನಾಗಿರುವಂತಹ ಪ್ರಹ್ಲಾದ ನಿನಗೇನ್ ತಂದು ಕೊಟ್ಟಿದ್ದ? ಶುಕಾಚಾರ್ಯರು ನಿನಗೇನು ಉಪಕಾರ ಮಾಡಿದ್ರು? ಸುಖಪಡಿಸಿದನೇ ನಾರದ ಬಂದು ಅನುದಿನ.
ಮಹಾಭಕ್ತರಾಗಿರುವಂತಹ ನಾರದ ಮಹರ್ಷಿಗಳು ಏನಾದ್ರೂ ಬಂದು ನಿನಗೆ ಸುಖ ಪಡಿಸಿದರ? ರುಕುಮಾಂಗದ ತೃಪ್ತಿಪಡಿಸಿದ ನಿನಗೇನು, ರುಕುಮಾಂಗದನಂತೆ ವ್ರತವನರಿಯೆ ಅಂತಾರೆ. ಏಕಾದಶಿ ವ್ರತವನ್ನ ಮಾಡಿದ ಮಹಾಪುಣ್ಯಾತ್ಮ ರುಕುಮಾಂಗದ. ಶಿಖರವೆತ್ತಿದನೇನೋ ಲಂಕಾಧೀಶನು ಬಂದು, ವಿಭೀಷಣ ಇದ್ದಾನಲ್ಲ ಅವನೇನ್ ಬಂದು ಆ ಬೆಟ್ಟವನ್ನೆತ್ತಿ ಏನಾರ ನಿನ್ಗೆ ಅನುಕೂಲ ಮಾಡಿಕೊಟ್ನಾ? ಮಖ ಮಾಡಿದಕ್ಕೆ ಧನವಿತ್ತನೋ ನರಪುಂಢ, ಪುಂಡರೀಕನು ನಿನಗೆ ಏರುವ ರಥವಿತ್ತನೆ. ಭಗವಂತ ಪುಂಡಲೀಕನಿಗೆ ಅನುಗ್ರಹ ಮಾಡ್ಲಿಕ್ಕೋಸ್ಕರವಾಗಿ ಓಡೋಡ್ ಬಂದಿದ್ದಾನೆ ಪಂಡರಾಪುರದಲ್ಲಿ ನಿಲ್ಲಿಕ್ಕೆ, ಭಕ್ತರ ಮೇಲೆ ಅನುಗ್ರಹ ಮಾಡ್ಲಿಕ್ಕೆ. ಅವನೇನಾದ್ರೂ ನಿನ್ಗೆ ಬಂದು ಸಹಾಯ ಮಾಡಿದ್ನಾ? ಭಕುತ್ ಮತ್ತಿವರೆಲ್ಲ ಏನು ಮಾಡಿಲ್ಲ ಅಂದ್ರು ಯಾಕೆ ಬಂದಿದ್ದಾನೆ ಭಗವಂತ ಅಂತ ಪ್ರಶ್ನೆ ಕೇಳ್ಕೊಂಡ್ರೆ ಅದಕ್ಕೆ ಹೇಳ್ತಾರೆ ವಿಜಯದಾಸರು, ಭಕುತಿಗೆ ಗಳಿಸಿ ಹಾಕಿದನೇನೋ ಧ್ರುವ. ಎಂತಹ ಭಕ್ತಿ ರೀ, ಧ್ರುವ ಭಕ್ತಿ ಅಂತಂತಾರೆ ಅದಕ್ಕೆ. ಧ್ರುವ ಅಂದ್ರೆ ನಿಶ್ಚಲವಾದ ಭಕ್ತಿ. ಅಂತಹ ಭಕ್ತಿಯಿಂದ ಆ ಭಗವಂತನನ್ನೇ ಕರೆದಿರುವಂಥವನು ಧ್ರುವ. ಶೌನಕ ಮಿಗಿಲಾದವರೇನು ಮಾಡಿದರು? ಸುತಾಚಾರ್ಯರು ಶೌನಕಾದಿಗಳು ಎಲ್ಲ ಗ್ರಂಥವನ್ನ ಹೇಳಿದಂಥವ್ರು, ಅವರೇನು ಮಾಡಿದ್ದಾರೆ? ಮಿಗಿಲಾದರೇನೋ ಮಾಡಿದರು. ಭಕುತಿ ಇದ್ದನಿತು ಭಜಿಸಿದರಲ್ಲದೆ, ಅವರ ಹತ್ರ ಏನೂ ಇಲ್ಲ, ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ, ಕಾರು ಬಂಗ್ಲೆ ಅಂತೂ ಮೊದ್ಲೇ ಇಲ್ಲ, ಉಟ್ಟುಕೊಳ್ಳೋ ವಸ್ತ್ರ ಸರಿಯಾಗಿರ್ಲಿಲ್ಲ, ಊಟ ಅಂತೂ ಗೊತ್ತೇ ಇಲ್ಲ. ಮತ್ತೆ ಇವ್ರಿಗೆಲ್ಲರಿಗೂ ಯಾಕೆ ಭಗವಂತ ಅನುಗ್ರಹ ಮಾಡಿದ್ದಾನೆ? ದೇವರಿಗೇನಾದ್ರೂ ಬಹಳ ಹತ್ತು ಮಾರು ಹೂ ತಗೊಂಬಂದು ಏನಾರ ದೇವ್ರಿಗೆ ಏರಿಸಿದ್ರ? ಅಥವಾ ಬೆಳ್ಳಿ ಬಂಗಾರ ಆಭರಣ ಮಾಡಿಕೊಟ್ರ? ಏನೂ ಮಾಡಿಲ್ಲ. ಮತ್ತೆ ಏನ್ ಮಾಡಿದ್ದಾರೆ? ಭಕ್ತಿಯಿಂದ ಸ್ತೋತ್ರ ಮಾಡಿದ್ದಾರೆ, ನಿತ್ಯದಲ್ಲಿ ಅನುಸಂಧಾನ ಮಾಡಿದ್ದಾರೆ. ಅದನ್ನು ಹೇಳ್ತಾರೆ, ಭಕುತಿಗಿದ್ದನಿತು ಭಜಿಸಿದರಲ್ಲದೆ ಅಕಟ ನಾನೊಬ್ಬನೇ ನಿನಗಾದವನೇ, ಲಕುಮೀ ರಮಣ ನಮ್ಮ ವಿಜಯ ವಿಠಲರೇಯ ಮುಖವಾ ತೋರು ಎನ್ನ ಭಕುತಿ ಇದ್ದನೀತು. ಸ್ವಲ್ಪ ಭಕ್ತಿ ಇದೆ. ವಿಜಯದಾಸ ನೋಡ್ರಿ, ಎಷ್ಟು ವೈರಾಗ್ಯ ಶಿಖಾಮಣಿಗಳು, ಎಷ್ಟು ಭಕ್ತಿ ಮಾಡುವಂಥವ್ರು, ಎಷ್ಟು ವಿನಯ ಅವರಲ್ಲಿ. ಸ್ವಲ್ಪ ಭಕ್ತಿ ಇದೆ, ನನಗೆ ಅನುಗ್ರಹ ಮಾಡುವಂತಾರೆ. ಮಹಾ ವಿನಯ ವಿನಯಶಾಲಿಗಳಾಗಿರುವಂಥವ್ರು. ಒಳಿತಾದರೆ ಏನು ಇದಕ್ಕೆ ಕಡೆಯಾಗುವುದೇ, ಬಹುಕಾಲದಲ್ಲಿ ನಿನಗೆ ನನಗೆ ಸಂಬಂಧವಿಲ್ಲವು. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಹುಳುಕು ಇದ್ದರೆ ನೋಡಿ ತೆಗೆದು ಬಿಸಾಟು. ಆದ ಯಾವುದೇ ಪದಾರ್ಥದಲ್ಲಿ ಏನಾದ್ರೂ ಆಮ್ ಸೇರ್ಕೊಂಡಿದ್ರೆ ಅಡಿಗೆ ಮಾಡೋ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಎಲ್ಲ ತೆಗೆದು ಹಾಕ್ತಾರೆ. ಹಾಗೆ ಎಲ್ಲ ತೆಗೆದು ಹಾಕಿ ನಮ್ಮ ಕೆಟ್ಟ ಕರ್ಮಗಳು ಅಂತ ಹುಳುಕಿದೆ, ಅಷ್ಟು ಕರ್ಮಗಳನ್ನ ಮಾಡ್ತಿರ್ತೀವಿ. ಅದನ್ನ ಹೇಳ್ಬಿಡ್ತಾರೆ ವಿಜಯದಾಸರು, ಹುಳುಕು ಕರ್ಮಗಳು ಎನ್ನಲ್ಲಿ ಅಪಾರವುಂಟು. ಇದು ಅವ್ರಿಗೋಸ್ಕರ ಅಲ್ಲ, ನಮಗೋಸ್ಕರ ಹೇಳಿರುವಂಥದ್ದು. ಅಷ್ಟು ಕೆಟ್ಟ ಕೆಲಸ ಮಾಡ್ತಿರ್ತೀವಿ. ನೆಲೆಯ ಬಲ್ಲ ಮಹಿಮ ತೆಗೆಯೋ ಕಳಿಯೋ.
ಹೊಲದಲ್ಲಿ ಬೆಳೆ ಬರೆಯೋ ಜೊತೆಗೆ ಕಳೆ ಅಂತ ಬರ್ತಿರ್ತದೆ. ಆ ಕಳೆಯನ್ನ ತೆಗೆದ್ರೇನೆ ಹೊಲ ಚೆನ್ನಾಗಿ ಬೆಳಿಲಿಕ್ಕೆ ಸಾಧ್ಯ. ಹಾಗೆ ನಮ್ಮಲ್ಲಿರುವಂತಹ ಕಳೆಯನ್ನ, ಕೆಟ್ಟ ಕರ್ಮಗಳು, ಕೆಟ್ಟ ವಿಚಾರಗಳು, ಕೆಟ್ಟ ಬುದ್ಧಿ ಅವೆಲ್ಲವನ್ನ ತೆಗೆದುಹಾಕಿ ಸುಳಿವ ಸುಲಭದಲ್ಲಿ ವಿಜಯ ವಿಠಲ ಭಕ್ತ ಒಳಿಗೆ ಸೂರ್ಯ ಕಾಣೋ ತಪ್ಪದೆ ಕಲಿಕಾಲ. ಇತ್ತ ಮುನ್ನ ಎನ್ನೊಳಿರಸಲದಾಡೆ ಚಿತ್ತಕ್ಕೆ ಬಂದಂತೆ ಮಾಡು. ಇಷ್ಟು ಕೇಳುವಂತೂ ನಾನು ಕೇಳ್ತೀನಿ, ನಿನ್ನ ಚಿತ್ತಕ್ಕೇನಿದೆನೋ ಅದನ್ನೇ ಮಾಡಬಾ, ನಿನ್ನ ಚಿತ್ತಕ್ಕೇನ್ ತೋರ್ತದೋ ಅದನ್ನೇ ಮಾಡು ಅಂತಾರೆ. ಮುಂದೆ ಹೇಳ್ತಾರೆ, ಮುಪ್ಪು ಇಲ್ಲದ ಅಪ್ಪ ತಿರುಪತಿ ತಿಮ್ಮಪ್ಪ. ನೋಡಿ, ನಮಗೆಲ್ಲ ಜರ ಅಂದ್ರೆ ವಯಸ್ಸಾಗತ್ತೆ, ಮುಪ್ಪಿದೆ, ಶರೀರ ಜರ್ಜರಿತವಾಗಿ ಹೋಗ್ತದೆ. ಆದ್ರೆ ಭಗವಂತ ಅಂಥವನಲ್ಲ, ಅಪ್ರಾಕೃತವಾದ ಶರೀರವುಳ್ಳಂಥವನು, ಮುಪ್ಪಿಲ್ಲ. ಅಷ್ಟೇ ಅಲ್ಲ, ಮುಪ್ಪು ಇಲ್ಲದ ತಾಯಿ ಅಲಮೇಲು ಮಂಗಾಯಿ. ಲಕ್ಷ್ಮೀದೇವಿ ಇದ್ದಾಳಲ್ಲ, ಅವಳಿಗೂ ಮುಪ್ಪಿಲ್ಲ, ನಿತ್ಯ ಮುಕ್ತಳಾಗಿರುವಂಥವಳು ಅಲ್ರಿ. ಮತ್ತೆ ದೇವರಾಯ್ತು, ಲಕ್ಷ್ಮೀದೇವಿ ಆದ್ರು, ಮತ್ ಗುರುಗಳು ಬೇಕಲ್ಲ, ಅದನ್ನು ಹೇಳ್ಬಿಡ್ತಾರೆ. ಮುಪ್ಪು ಇಲ್ಲದ ಗುರು ಶ್ರೀಮದಾಚಾರ್ಯರು. ಏನ್ರಿ ವಿಜಯದಾಸರು ಒಂದೊಂದು ಮಾತು ಅಷ್ಟು ನಮಗೆ ಮನಸ್ಸನ್ನ ತಾಪ್ ತಾಕುವಂಥದ್ದು. ಮೂವತ್ತೆರಡು ಲಕ್ಷಣಗಳಿಂದ ಕೂಡಿರುವಂತಹ ವಜ್ರ ಶರೀರ ಅದು ನಮ್ಮ ಮಧ್ವಾಚಾರ್ಯರದು. ಮುಪ್ಪಿಲ್ಲದೆ ಇರುವಂಥದ್ದು, ಸ್ವಚ್ಛ ಸ್ವಚ್ಛಂದ ಮೃತ್ಯುಹು ಅಂತ ವಾಯುಸ್ತುತಿ ಹೇಳ್ತಾ ಇದೆ. ಅಂತಹ ದೃಢಕಾಯ ಶ್ರೀಮದಾಚಾರ್ಯರು, ಮುಪ್ಪೇ ಅವರಲ್ಲಿ ಇಲ್ಲ. ಇಷ್ಟೇ ಅಲ್ಲ, ಮುಪ್ಪು ಇಲ್ಲದ ಬಾಂಧವರು ಹರಿಭಕ್ತರು. ಎಷ್ಟೇ ಜನನ್ನ ಕೂಡಿಸಿದ್ರು ಮುಗೀತಬಾ ಅಂತ ಅನ್ನೋ ಹಂಗಿಲ್ಲೇ ಇಲ್ಲ, ಮುಪ್ಪೇ ಇಲ್ಲ. ಅಷ್ಟು ಜನ ಬರ್ತಾನೆ ಇರ್ತಾರೆ ಹರಿಭಕ್ತರು, ಅದನ್ನು ಎಣಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅಷ್ಟೇ ಅಲ್ಲ, ಮುಪ್ಪು ಇಲ್ಲದ ಧನ ಹರಿನಾಮ ಸಾಧನ. ಮುಪ್ಪು ಅಂದ್ರೆ ವಯಸ್ಸಾಗುವಂಥದ್ದು, ಆ ವಯಸ್ಸಾಗೋದೇ ಇಲ್ಲ ನಾಮಕ್ಕೆ, ಹರಿನಾಮಕ್ಕೆ. ಹಂಗೆ ಹೇಳ್ತಾನೆ ಇರೋದು, ಯಾವಾಗಲೂ ಚಿರ ಯೌವನ ಭರಿತವಾಗಿರುವಂಥದ್ದು ಹರಿನಾಮ. ಮುಪ್ಪು ಇಲ್ಲದ ಸದನ ದಿವ್ಯಾನಂತಾಸನ. ಯಾರು ಮೋಕ್ಷಕ್ಕೆ ಹೋಗ್ತಾರೋ ಅವರಿಗೆ ಮುಪ್ಪಿರೋದಿಲ್ಲ. ಅಲ್ಲಿ ಬಿಡ್ರಿ, ದೇವತೆಗಳಿಗೆ ಭಗವಂತನನ್ನ ಸ್ಮರಣೆ ಮಾಡುವಂತಹ ದೇವತೆಗಳಿಗೆ ಅಮರರು ಅಂತ ಕರೀತಾರೆ, ಮುಪ್ಪು ಬರೋದಿಲ್ಲ. ಅಂಥದ್ರಲ್ಲಿ ವೈಕುಂಠ ಅನಂತಾಸನದಲ್ಲಿ ಎಲ್ಲಿ ಮುಪ್ಪಿರ್ತದೆ? ಮುಪ್ಪು ಮುಪ್ಪೇ ಇಲ್ಲ ಎನ್ನ ಸೌಭಾಗ್ಯಕ್ಕೆ. ವಿಜಯದಾಸ ಹೇಳ್ತಾರೆ, ದೇವರ ಸ್ಮರಣೆ ಮಾಡೋರಿಗೆ ಮುಪ್ಪು ಬರೋದೇ ಇಲ್ಲ, ಆ ಸೌಭಾಗ್ಯಕ್ಕೆ ಎಣೆನೇ ಇಲ್ಲ. ಮುಪ್ಪರದೊಳಗೆ ಹರಿದಾಸರಿಗೆ ಎಣೆಯೇ ಅಪ್ಪ ವಿಜಯ ವಿಠಲ ವೆಂಕಟ ಭಕ್ತರ ಒಡನಾಡುವ ತಪ್ಪ.
ಯಾರು ಭಗವಂತನನ್ನು ಸ್ಮರಣೆ ಮಾಡ್ತಾರೋ ಅವರ ಹಿಂದೆ ಮುಂದೆ ಹಿಂದೆ ಮುಂದೆ ಭಗವಂತ ಓಡಾಡ್ತಾ ಇರ್ತಾನಂತೆ. ಉಡಲಿ ಉಣಲುಂಟು ಕೊಡಲು ಕೊಣಲುಂಟು ಅಡಿಪ ಅಡಿ ಅಡಗಣಿಪ ಭವ ಗಡಲಾಯಾಸವಂ ಪಡದೆ ದಾಟಿತಲುಂಟು ಸಡಗರದಿಂದಲಿ ದಟ್ಟಡಿ ಹರಿನಾಮವ ಹಡಗೆಂಬುದು ಕೈ ಬಿಡಿದು ಸುಖವನ್ನು ಪಡೆದು ವಿಜಯ ವಿಠಲನೊಡೆಯ ಪಾದವ ಬಿಡದೆ ನರನೆಂಬು ಕೆಡುವುದು ವಿಪತ್ತು. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಈ ಭವಸಾಗರ ಅನ್ನುವಂತಹ ನದಿಯನ್ನ ದಾಟಬೇಕಾದ್ರೆ ಸಮುದ್ರವನ್ನ ಭಗವಂತನ ನಾಮ ಅನ್ನುವಂತಹ ದೋಣಿಯಲ್ಲಿ ನಾವು ಹೋಗಬೇಕಪ್ಪ. ಅಚ್ಯುತ ತನ್ನ ನಾಮ ಅಚ್ಚು ಹೊಯ್ದಂತೆ ಅನಂತನ ನಾಮ ಕೊನೆ ನಾಲಿಗೆಯಲ್ಲಿ ಪಚ್ಚಿಸಿಕೊಂಡು ಆ ಪರಮಾನಂದದಿಂದಲಿ ಕೆಚ್ಚದೆಯ ಯಮಭಟರ ಠಾವಿಗೆ ಕಿಚ್ಚು ಬೀರುತಲಿ ವೈಷ್ಣವರ ಸುಮತವೆಂಬು. ನಾಲಿಗೆ ದೇವರು ಕೊಟ್ಟಾಗ ನಾಲಿಗೆಯ ತುದಿಯಲ್ಲಿ ಭಗವಂತನ ನಾಮ ಅಚ್ಚಾಗಿರಬೇಕಂತ. ಅಂದ್ರೆ ಪ್ರಿಂಟ್ ಹಾಕೋದು ಅಂತಾರಲ್ಲ ಇವತ್ತಿನ ಆಧುನಿಕ ಭಾಷೆಯಲ್ಲಿ, ಹಾಗೆ ಪ್ರಿಂಟ್ ಹಾಕ್ದಾಗಿರ್ಬೇಕ. ಆ ಭಗವಂತನ ನಾಮ ನಾಲಿಗೆಯಿಂದ ಯಾವಾಗ್ಲೂ ಬರ್ತಾ ಇರ್ಬೇಕಪ್ಪ. ಯಾರಿಗೆ ನಾಲಿಗೆ ತುದಿಯಲ್ಲಿ ಭಗವಂತನ ನಾಮ ಬರ್ತದೋ ಅವರಿಗೆ ಯಮಭಟರು ಬರೋದಿಲ್ಲ, ಯಮಭಟರು ಕಾಣೋದಿಲ್ಲ. ಕಾರಣ ವಾಚಸ್ಪತಿ ವಿಜಯ ವಿಠಲ ಭಕುತಿಗೆ ಚೊಚ್ಚಲ ಮಗನಾಗಿ ಚರಿಸು ಜಾಣದಲಿ. ಭಗವಂತನ ಅನುಗ್ರಹವನ್ನ ಪಡೆದವರಿಗೆ ಯಾರು ಕೆಡುಕು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈತನು ಈತನು ಈತನೂ ಪುಟ್ಟಿಸಿದ, ಈತನು ಈತಗೆ ಸಂತರ್ಪಣೆ ಮಾಡಿದ, ಈತನು ಪೂಜಿಪ ದೂತರ ಬೆರೆದಾಡು. ಪುರಾತನ ವಿಜಯ ವಿಠಲನ ಪಾದದಲ್ಲಿ ಈತನು ಬಿಡದು ವರಗಳ ಬೇಡು. ಮುಂದೆ ಹೇಳ್ತಾರೆ, ಹರಿಸರ್ವೋತ್ತಮನಹುದೆಂದು ಅರೆಮರೆ ಇಲ್ಲದಲೇ ಬಿರುದನೂ ವಹಿಸಿ ಉರಗನ ತುಳುಕಿ ತೊರೆಯದೆ ಬಿಂಕವ ಧರೆಯೋಳ್ ಡಂಗುರವನು ಸಾರಿ. ವಿಜಯದಾಸರು ಹೇಳ್ತಾರೆ, ಹಾವು ಹೋಗ್ತಾ ಇರುವಂತ ಹಾವನ್ನ ಫಣಿ ಫಣವನ್ನ ಹಿಡಿದು ಹೇಳ್ತೇನೆ ಹರಿಸರ್ವೋತ್ತಮ ಅಂತ. ವಿಜಯದಾಸರು ನೋಡ್ರಿ ಶಪಥ ಹೆಂಗ್ ಮಾಡ್ತಾರೆ. ಪರಮೇಶ್ವರ ವಿಜಯ ವಿಠಲನ್ನ ಶರಣರಿಗೆ ಭಯಗಳೂ ಇಲ್ಲೆಂದು. ಯಾರು ಭಗವಂತನ ಸ್ಮರಣೆಯನ್ನ ನಿತ್ಯದಲ್ಲಿ ಮಾಡ್ತಾರೋ, ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅವರ ಯೋಗಕ್ಷೇಮವನ್ನ ನಾನ್ ನೋಡ್ಕೊಳ್ತೀನಿ ಅಂತ ಅದನ್ನ ಹೇಳ್ತಾರೆ. ಯಾವಾಗ ಸ್ಮರಣೆ ಮಾಡಬೇಕು? ಕೆಲವರು ಅನ್ಕೊಂಡಿರ್ತಾರೆ ದೇವ್ರ ಪೂಜಾ ಮಾಡೋ ಸಂದರ್ಭದಲ್ಲಿ ಮಾತ್ರ ದೇವ್ರ ಸ್ಮರಣೆ ಮಾಡಬೇಕು, ಪೆಟ್ಟಿಗೆ ಬಿಚ್ಚಿದ ಕೂಡಲೇ ದೇವ್ರ ಸ್ಮರಣೆ ಮಾಡಬೇಕು, ಕಟ್ಟಿದ ಮೇಲೆ ಮತ್ತೇನು ಅವಶ್ಯಕತೆ ಇಲ್ಲ, ಮತ್ತೆ ನಾಳೆ ಆಗೋವರೆಗೂ ಪೂಜಾ ಮಾಡೋ ತನಕ ನಮಗೂ ದೇವ್ರಿಗೂ ಸಂಬಂಧ ಇಲ್ಲ ಅನ್ನೋ ಆಗಿರ್ತಾರೆ. ಅದಕ್ಕೆ ವಿಜಯದಾಸ್ ಹೇಳಿದ್ರು, ಮಾತು ಮಾತಿಗೆ ಯಾವಾಗೋ ಒಂದ್ ಗಂಟೆ, ಒಂದ್ ತಾಸು, ಎರಡು ತಾಸು, ಬೆಳಗ್ಗೆ ಒಂದೆರಡು ತಾಸು, ಕೆಲವರು ಹಂಚ್ಕೊಂಡಿರ್ತಾರೆ ಸಮಯವನ್ನ, ಬೆಳಗ್ಗೆ ಎರಡು ತಾಸು, ಸಾಯಂಕಾಲ ಎರಡು ತಾಸು. ಹಾಗಲ್ಲ, ವಿಜಯದಾಸರ ಮಾತು ನೋಡಿ, ಮಾತು ಮಾತಿಗೆ ತಿರುವೆಂಗಳೇಶಯನ್ನನ ಭೂತಕೃತ್ ಅಥವಾ ನಾಮವನ್ನ ವಿಜಯ ವಿಠಲನ ಪಾದವಾ ಕಾಣು. ಮಾತು ಮಾತಿಗೆ ಭಗವಂತನ ಸ್ಮರಣೆಯನ್ನ ಮಾಡಬೇಕು, ಕಾಲ ಕಾಲಕ್ಕೆ ಸ್ಮರಣೆಯನ್ನ ಮಾಡಬೇಕು. ಆಗ ಭಗವಂತ ನಮಗೆ ಅನುಗ್ರಹವನ್ನ ಮಾಡ್ತಾನೆ. ಮುಂದೆ ಹೇಳ್ತಾರೆ, ಯಸವು ಆ ರಂಜಿಸುವ ಮುಟ ಮುಕುಟ ಮೌಳಿ, ಭಗವಂತನ ಆಪಾದ ಮೌಳಿ ಸ್ತೋತ್ರವನ್ನ ಮಾಡ್ತಾರೆ. ವೀರ ಮುದ್ರಿಕೆ, ಬೆರಳು, ಕೈಯಲ್ಲಿ ಉಂಗುರವನ್ನು ಧಾರಣೆ ಮಾಡಿದ್ದಾನೆ, ಆಭರಣಗಳನ್ನು ಧಾರಣೆ ಮಾಡಿದ್ದಾನೆ, ಬಂಗಾರದ ಆಭರಣಗಳು, ಕಂಕಣ ಮುದ್ರೆ ತೋರುವ ಸರ್ವಾಲಂಕಾರ ಚಲುವ. ಎಂಥ ಚಲುವರಿ, ಸಾಕ್ಷಾತ್ ಮನ್ಮಥ ಮನ್ಮಥಃ ಅಂತದೆ ಭಾಗವತ. ಮನ್ಮಥನೇ ಸುಂದರ, ಅವನ ಅಪ್ಪ ಇವ, ಇನ್ ಹೆಂಗಿರ್ಬೇಕು, ಅಷ್ಟು ಸುಂದರನಾಗಿರುವಂಥವನು. ನಖಶಿಕ, ಯಾವುದೋ ಒಂದು ಅಂಗ ಚಂದಾಗಿರೋದಲ್ಲ. ಕೆಲವರು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮಾತಾಡ್ತಿರ್ತಾರೆ, ಏ ನೋಡ್ರಿ ಎಷ್ಟ್ ಕಣ್ ಚೆನ್ನಾಗಿದೆ, ಆ ಕಿವಿ ಎಷ್ಟ್ ಚೆನ್ನಾಗಿದೆ, ಅವನು ಎಷ್ಟ್ ಚೆನ್ನಾಗಿದ್ದಾನಲ್ಲ ಅಂತ ಲೋಕದಲ್ಲಿ ಮಾತಾಡ್ತಿರ್ತಾರೆ. ಭಗವಂತ ಹಂಗಲ್ಲ, ಸಚ್ಚಿದಾನಂದ ಮೂರ್ತಿ. ನಖಶಿಕಾಂತ ಅಂದ್ರೆ ಪಾದದ ಉಗುರಿನಿಂದ ಹಿಡಿದು ತಲೆ ಕೂದಲಿನವರೆಗೆ, ಶಿರಸ್ಸಿನವರೆಗೆ ಅಪ್ರಾಕೃತವಾದ ಶರೀರ, ಅಷ್ಟು ಆಕರ್ಷಣೀಯವಾದ ಶರೀರ, ಅಪಾರ ಮಹಿಮ. ಸಮೀರಣ ನಾಮಕನು ವಿಜಯ ವಿಠಲ. ಸಮೀರ ಅಂತ ಭಗವಂತನೇ ಹೆಸರು, ಅದನ್ನೇ ವಾಯುದೇವರು ಇಟ್ಕೊಂಡಿರುವಂಥದ್ದು. ಪಾರ ನೋಡದೆ ಸಂಸಾರ ಹರನಾಗಿ ಈ ಸಂಸಾರವನ್ನ ನಾಶ ಮಾಡುವಂತಹ ಸೇರುವೆ ಗತಿಯಲ್ಲಿ ಆರಾಧನೆಯಿಂದ ಭಗವಂತನ ಒಂದು ಸೇವೆಯನ್ನು ಯಾರು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಅನುಗ್ರಹವನ್ನ ಮಾಡ್ತಾನೆ ಭಗವಂತ. ಗಿರಿಯ ಧರಿಸಿ ನಿರ್ಜರರ ಪೊರೆದ ನೀತ. ನಮಗೆ ಕೃಷ್ಣಾವತಾರವನ್ನ ಕೇಳಿರೋರಿಗೆ ಚೆನ್ನಾಗಿ ಗೊತ್ತಾಗುತ್ತೆ, ಭಾಗವತದಲ್ಲಿ ಅದನ್ನು ವರ್ಣನೆ ಮಾಡ್ತಾರೆ. ಗಿರಿಯ ಪೂಜೆಯನ್ನ ಮಾಡಬೇಕು, ಇಂದ್ರನ್ ಪೂಜಾ ಮಾಡಬೇಕು ಅಂತ ಹೊರಡ್ತಾರೆ. ಆಗ ಭಗವಂತ ಹೇಳ್ತಾನೆ, ಗಿರಿಯನ್ನ ಪೂಜಾ ಮಾಡ್ರಿ. ಗೋವರ್ಧನ ಗಿರಿಯನ್ನ ಎತ್ತಿ ಗೋಪಾಲಕರನ್ನೆಲ್ಲ ರಕ್ಷಣೆ ಮಾಡಿದಂಥವನು ಇವರೇ ಭಗವಂತ. ಇನ್ನು ಗಿರಿಜೇಶಗೆ ಬಂದ ಉರಿಯ ಕಳೆದ ನೀತ. ಕಾಲಕೂಟ ವಿಷವನ್ನ ಭಾಗವತ ಶ್ರವಣ ಮಾಡಿದ ಮೇಲೆ ಹರಿದಾಸರ ಪದ್ಯಗಳನ್ನ ಓದಿದರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗತ್ತೆ. ಗಿರಿಜೇಶ ಅಂದ್ರೆ ಯಾರು? ಉಮಾಪತಿ, ರುದ್ರದೇವರು, ವಾಯುದೇವರು ಎಲ್ಲವನ್ನ ಪಾಲನ ಮಾಡಿ ಕಾಲಕೂಟ ವಿಷವನ್ನ ಒಂದ್ ಸ್ವಲ್ಪ ಕೊಟ್ಟಿರ್ತಾರೆ. ಅದನ್ನು ರುದ್ರದೇವರು ಕಂಠದಲ್ಲಿ ಧರಿಸ್ತಾರೆ, ಉರಿ ತಡಿಲಿಕ್ಕಾಗೋದಿಲ್ಲ. ಭಗವಂತ ರಕ್ಷಣೆ ಮಾಡ್ತಾನೆ. ಆಗ ಅನುಗ್ರಹವನ್ನ ಮಾಡಿ ಗಿರಿಯ ಬೆರಳಲ್ಲೆತ್ತಿ ತುರುವ ಕಾಯ್ದ ನೀತ.
ಗೋವರ್ಧನ ಪರ್ವತವನ್ನೆತ್ತಿ ಆ ಆಕಳಗಳನ್ನ ರಕ್ಷಣೆ ಮಾಡಿದಂಥವನು. ಗಿರಿಯ ವೈರಿಯ ನಂದನನ ಪ್ರೀತನೀತ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಗಿರಿಯ ತಂದವ ಗತಿ ಕರುಣ ಮಾಡಿದ ನೀತ. ಗಿರಿ ತಂದವ್ರು ಯಾರು? ಹನುಮಂತ ದೇವರು. ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡು ಬಂದಿರುವಂಥವ್ರು. ಅವರ ಮೇಲೆ ಬಹಳ ಪ್ರೀತಿ ಮಾಡಿದ್ದಾನೆ ಭಗವಂತ. ಗಿರಿಯ ಬಾಯಲ್ಲಿ ಕಟ್ಟಿ ಜಗವ ಸಾಕುವ ನೀತ. ಗಿರಿಯ ಸುತ್ತುವನ ಪೆಸರಳೊಬ್ಬ ನೀತ. ಎಷ್ಟು ಸುಂದರವಾಗಿದೆ ನೋಡ್ರಿ. ಗಿರಿಯನ್ನ ಸುತ್ತುಕೊಂಡಂಥವ್ರು ಯಾರು? ಶೇಷದೇವರು. ಅವರಿಗೆ ಅನುಗ್ರಹವನ್ನು ಮಾಡ್ತಾನೆ. ಗಿರಿಯ ಪಾಶಾಶಾಯಿ, ಗಿರಿಯ ಪಾಶ ಅಂದ್ರೆ ಶೇಷಶಾಯಿಯಾಗಿರುವಂತಹ ವಿಜಯ ವಿಠಲ ನೀತ. ಗಿರಿಯ ಕಿತ್ತಿದವ ನಳಿನ ದನ್ ನಂದ ಧೀರನೀತ. ಗಿರಿಯನ್ನ ಕಿತ್ತಿ ತಂದವರು ಯಾರು? ಹನುಮಂತ ದೇವರು. ಅವರಿಗೆ ವಿಶೇಷವಾಗಿ ಅನುಗ್ರಹ ಆನಂದವನ್ನು ನೀಡಿದಂಥವನು ಭಗವಂತ ಅಂತ ಹೇಳ್ತಾರೆ. ಇನ್ನು ಶ್ಯಾಮವರ್ಣ ಕೋಮಲಾಂಗ, ಸುಂದರವಾದ ಬಣ್ಣ, ಭಗವಂತನ ಆ ಬಣ್ಣ ನೋಡಿದರೆ ಸಾಕು, ಅಷ್ಟು ಆಕರ್ಷಣೀಯವಾಗಿರುವಂಥದ್ದು. ಕೋಮಲಾಂಗ, ಮೃದುವಾದ ಶರೀರ, ಸಾಮಗಾಯನ, ಸಾಮವೇದದಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ವಿಲೋಲ ಕಾಮ ಪರಿಪೂರ್ಣ tirumala ಮೇಲಗಿರಿಯ ನಿಲಯ, ಭೂಮಿ ವಾಯು ತೇಜ ರಾಪೋ ಯೋಮಂತ ಭಾಷ್ಯಾದಿನಾಮಕ ತ್ರಿಧಾಮದಲ್ಲಿ ಸೇರಿಸುವ ತ್ರಿಕಗುದ್ಧಾಮ ಅಂತ ಭಗವಂತನಿಗೆ ಹೆಸರು. ಅನಂತಾಸನ, ಶ್ವೇತದ್ವೀಪ, ವೈಕುಂಠ ಮೂರು ಲೋಕದಲ್ಲಿ ವಾಸ ಮಾಡುವಂತಹ ಭೀಮನಾಮ ದಾತನೀತ ವಿಜಯ ವಿಠಲ ಲೋಕ ಸ್ವಾಮಿಯನ್ನು ಕಂಡೆ ಕಂಗಳ ಮನೋಹರವಾಯಿತು. ಕೊನೆಗೊಂದು ಮಾತು ಹೇಳ್ತಾರೆ ಈ ಸುಳಾದಿಯಲ್ಲಿ, ಪಾವಿತ್ರ ನಾನಾದೆ. ನಾವು ಪವಿತ್ರರಾಗೋದು ಯಾವಾಗ ಅಂತ ಪ್ರಶ್ನೆ ಕೇಳಿದ್ರೆ ಸ್ನಾನ ಮಾಡಿದ್ರೆ ಅಲ್ಲ, ಒಳ್ಳೆ ಶುದ್ಧವಾದ ಒಗೆದಿರುವಂತಹ ಬಟ್ಟೆಯನ್ನ ಧಾರಣೆ ಮಾಡೋದ್ರಿಂದ ಅಲ್ಲ. ಮತ್ತೆ ಯಾವಾಗ ಪಾವಿತ್ರತೆ? ಪಾವಿತ್ರನಾದೆ ಪರಮಪುರುಷನ ನೋಡಿ ಪಾವಿತ್ರನಾಮಕ ವಿಜಯ ವಿಠಲನ್ನ ಸ್ಮರಣೆ ಮಾಡಿ. ಭಗವಂತನ ಸ್ಮರಣೆಯನ್ನ ಯಾರು ನಿತ್ಯದಲ್ಲಿ ಮಾಡ್ತಾರೋ ಅವರೇ ಪವಿತ್ರರಾಗಿರುವಂಥವ್ರು. ಭಗವಂತನ ಸ್ಮರಣೆ ಮಾಡದೆ ಹತ್ತು ಕೊಡ ನೀರು ಹಾಕೊಂಡ್ರು ತಲೆ ಮೇಲೆ ಅವರು ಶುದ್ಧ ಆಗೋದಿಲ್ಲಪ್ಪ. ಕೇವಲ ನೀರಿನಿಂದ ಶುದ್ಧತೆ ಅಲ್ಲ, ಭಗವಂತನ ನಾಮದ ಸ್ಮರಣೆಯಿಂದ ನಮಗೆ ಆಂತರಿಕವಾದ ಶುದ್ಧಿ, ಬಾಹ್ಯ ಶುದ್ಧಿಯನ್ನ ಕೊಡುವಂಥದ್ದು ಅಂತ ಹೇಳ್ತಾರೆ. ಇನ್ನು ಸುಮಾರು ಸುಳಾದಿಗಳಿದ್ದಾವೆ. ಇನ್ನು ಹದಿನಾರನೇ ಸುಳಾದಿಯಲ್ಲಿದ್ದೇವೆ ನಾವು, ಮೂವತ್ತಾರು ಸುಳಾದಿಯಾಗಬೇಕು. ಆ ಭಗವಂತನ ವರ್ಣನೆಯನ್ನ ಬಹಳ ಸುಂದರವಾಗಿ ವಿಜಯದಾಸರು ನಮಗೋಸ್ಕರವಾಗಿ ತಿಳಿಸ್ಕೊಟ್ಟಿದ್ದಾರೆ.